ಕೊಡಗು ಜಿಲ್ಲಾ ಸಹಕಾರ ಯೂನಿಯನ್ ವತಿಯಿಂದ ಜಿಲ್ಲೆಯ ವಿವಿಧ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ಇದೇ ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹವನ್ನು ಆಯೋಜನೆ ಮಾಡಲಾಗಿದೆ ಎಂದು ಯೂನಿಯನ್ ಜಿಲ್ಲಾಧ್ಯಕ್ಷ ಪಿಯು ರಾಬಿನ್ ದೇವಯ್ಯ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಹಕಾರ ಸಪ್ತಾಹದ ಪೆರಾಜೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನವೆಂಬರ್ ಹದಿನಾಲ್ಕರಂದು ನಡೆಯಲಿದ್ದು, ಸಮಾರೋಪ ಸಮಾರಂಭ ನವೆಂಬರ್ ಇಪ್ಪತ್ತರಂದು ಮಡಿಕೇರಿಯ ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಉನ್ನತಿ ಭವನದ ಪಂದ್ಯಂಡ I Belliappa ಸ್ಮಾರಕ ಸಭಾಂಗಣದಲ್ಲಿ ನಡೆಯಲಿದೆ ಎಂದರು. ಮಡಿಕೇರಿಯಲ್ಲಿ ನಡೆಯುವ ಸಮಾರೋಪ ಸಮಾರಂಭದಲ್ಲಿ ಕೊಡಗು ಸಹಕಾರ ರತ್ನ ಪ್ರಶಸ್ತಿಯಿಂದ ಪೊನ್ನಂಪೇಟೆಯ ಹಿರಿಯ ಸಹಕಾರಿಗಳಾದ ಚಿರಿಯಂಡ ಕೆ ಉತ್ತಪ್ಪ ಅವರಿಗೆ ಪ್ರದಾನ ಮಾಡಲಾಗುತ್ತೆ. ಶ್ರೇಷ್ಠ ಸಹಕಾರಿ ಪ್ರಶಸ್ತಿಯಿಂದ ಈ ಬಾರಿ ಸೋಮವಾರಪೇಟೆ ತಾಲೂಕಿನ ಶುಂಠಿ ಗ್ರಾಮದ ಎಚ್ ಎಸ್ ಮುದ್ದಪ್ಪ, ಮಡಿಕೇರಿ ತಾಲೂಕಿನ ಅರವತ್ತೊಕ್ಲು ಗ್ರಾಮದ ತಳೂರು ಎ ಕಿಶೋರ್ ಕುಮಾರ್, ಶನಿವಾರ ಸಂತೆಯ ದೇವಾಂಬಿಕಾ ಮಹೇಶ್ ಅವರಿಗೆ ಪ್ರದಾನ ಮಾಡಲಾಗುತ್ತೆ. ಇದರೊಂದಿಗೆ ಉತ್ತಮ ಸಹಕಾರಿ ಸಿಬ್ಬಂದಿ ಪ್ರಶಸ್ತಿಯಿಂದ ಆಲೆಮಾಡ ಕಾವೇರಮ್ಮ ಅವರಿಗೆ ಪ್ರದಾನ ಮಾಡಲಾಗುತ್ತೆ ಎಂದರು.
ಮತ್ತು ಹಲವಾರು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥ ಸಹಕಾರ ಸಂಘಗಳು ಕೂಡ ನಮ್ಮ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಇರುವಂಥದ್ದು. ಹಾಗೇನೆ ಇಡೀ ದೇಶದಲ್ಲಿ ಸಹಕಾರ ಸಂಘಗಳ ಸಹಕಾರ ಸಪ್ತಾಹವನ್ನ ನವೆಂಬರ್ ಹದಿನಾಲ್ಕನೇ ತಾರೀಕಿನಿಂದ ನವೆಂಬರ್ ಇಪ್ಪತ್ತನೇ ತಾರೀಕಿನವರೆಗೆ ಇಡೀ ದೇಶದಾದ್ಯಂತ ನಾವು ಆಚರಿಸ್ತಾ ಇದ್ದೇವೆ. ಏಳು ದಿನಗಳ ಕಾಲ ಈ ಆಚರಣೆ ಮಾಡುವಂಥದ್ದು ಮತ್ತು ಇದಕ್ಕೊಂದು ಧ್ವಜವೂ ಕೂಡ ಇದೆ. ಏಳು ಬಣ್ಣಗಳಿಂದ ಕೂಡಿರ್ತಕ್ಕಂಥ ಧ್ವಜವೂ ಕೂಡ ನಮ್ಮಲ್ಲಿ ಇದೆ. ಹದಿನಾಲ್ಕನೇ ತಾರೀಕಿನಿಂದ ಇಪ್ಪತ್ತೈದು ತಾರೀಕಿನವರೆಗೆ ಸಪ್ತಾಹ ನಡೆಯುತ್ತೆ, ರಾಜ್ಯ ಮಟ್ಟದ ಸಪ್ತಾಹ ನಡೆಯುತ್ತೆ. ಇದರ ಉದ್ಘಾಟನೆ ಕೂಡ ಹದಿನಾಲ್ಕನೇ ತಾರೀಕು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಗಾಯತ್ರಿ ವಿಹಾರದಲ್ಲಿ ನಡೆಯೋದಿದೆ. ಈ ರೀತಿ ಇದೇ ರೀತಿ ರಾಜ್ಯದಲ್ಲೂ ಕೂಡ ಸಹಕಾರ ಕ್ಷೇತ್ರದಲ್ಲಿ ದುಡಿದಿರ್ತಕ್ಕಂಥ, ಸಾಧನೆಯನ್ನು ಮಾಡಿರ್ತಕ್ಕಂಥ ಹಿರಿಯರನ್ನು ಗುರುತಿಸಿ ಸಹಕಾರ ರತ್ನ ಪ್ರಶಸ್ತಿಯನ್ನ ಕೊಡ್ತಕ್ಕಂಥದ್ದು ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಅದರ ಇವತ್ತಿನವರೆಗೆ ಅದು ಇನ್ನು ಅನೌನ್ಸ್ ಆಗಬಹುದು, ನಾಳೆ ನಾಡಿದ್ದಾಗೆ ಅದನ್ನ ಘೋಷಣೆ ಆಗಬಹುದು ಅಂತ ಹೇಳ್ತಕ್ಕಂಥದ್ದನ್ನ ಮಾಹಿತಿ ಇದೆ. ಮುಖ್ಯಮಂತ್ರಿಗಳೇ ಈ ಬಾರಿ ಸಹಕಾರ ಸಚಿವರಾಗಿರುವ ಕಾರಣಕ್ಕೆ ಅದನ್ನ ಮುಖ್ಯಮಂತ್ರಿಗಳೇ ಈ ಬಾರಿ ಘೋಷಣೆ ಮಾಡ್ತಾರೆ ಅಂತ ಹೇಳುವಂಥದ್ದು ಮಾಹಿತಿ ಇದೆ. ಹಾಗೆ ನಾವು ಕೂಡ ಆ ಶ್ರೇಷ್ಠ ಮಟ್ಟದ ಸಹಕಾರಿಗಳನ್ನ ಗುರುತು ಮಾಡಿ ಆ ಕಳೆದ ಹದಿನೇಳನೇ ಇಸವಿಯಿಂದ ಎರಡ್ ಸಾವಿರದ ಹದಿನೇಳನೇ ಇಸವಿಯಿಂದ ಈ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಬರ್ತಾ ಇದ್ದೇವೆ. ಹಾಗೆ ಹದಿನೇಳನೇ ಇಸವಿನಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಈ ಪ್ರಶಸ್ತಿ ನಿರಂತರವಾಗಿ ಬರ್ತಾ ಕೆಲಸವನ್ನು ಮಾಡುವುದರಿಂದ ಮಾಡುವುದರೊಂದಿಗೆ ಸಾವಿರದ ಪೊನ್ನಂಪೇಟೆ ಪಟ್ಟಣ ಸಹಕಾರ ಬ್ಯಾಂಕಿನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಿಂದ ನಿರಂತರವಾಗಿ ಅಂದ್ರೆ ಐವತ್ತೊಂದು ವರ್ಷಗಳ ಕಾಲ ನಿರ್ದೇಶಕರಾಗಿ, ಮೂವತ್ತೆಂಟು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಗಣನೀಯ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗೆ ಮಡಿಕೇರಿ ಜನತಾ ಬಜಾರ್ನ ನಿರ್ದೇಶಕರಾಗಿ, ವಿರಾಜಪೇಟೆ ಮಾರಾಟ ಮಹಾಮಂಡಳದ ಸತತ ಮೂರು ಅವಧಿಗೆ ನಿರ್ದೇಶಕರಾಗಿ, ಸ ಕೆಲಸವನ್ನು ಮಾಡುವುದರೊಂದಿಗೆ ಸಹಕಾರಿ ಕ್ಷೇತ್ರದಲ್ಲಿ ಒಂದು ವಿಶೇಷವಾದಂತಹ ಕೆಲಸವನ್ನ ಮಾಡಿರ್ತಾ ಮಾಡಿರ್ತಾರೆ. ಇವರಿಗೆ ಕೊಡಗು ಜಿಲ್ಲಾ ಸಹಕಾರ ರತ್ನ ಪ್ರಶಸ್ತಿಯನ್ನ ಇಪ್ಪತ್ತನೇ ತಾರೀಕು ನಾವು ಅವರಿಗೆ ಕೊಡ್ತಾ ಇದ್ದೇವೆ. ಹಾಗೆ ಎಚ್ ಎಸ್ ಮುದ್ದಪ್ಪ ಅಂತ ಹೇಳಿ ಶ್ರೇಷ್ಠ ಸಹಕಾರಿ ಪ್ರಶಸ್ತಿ ಪ್ರಶಸ್ತಿಯನ್ನ ಎರಡು ಪ್ರಶಸ್ತಿಯನ್ನ ಕೊಡ್ತಾ ಇದ್ದೇವೆ. ಅದರಲ್ಲಿ ಎಚ್ ಎಸ್ ಮುದ್ದಪ್ಪ ಅಂತ ಹೇಳಿ ಸೋಮವಾರಪೇಟೆ ತಾಲೂಕಿನ ಶುಂಠಿ ಗ್ರಾಮದ ಅವರು ಇವರು ಸಾವಿರದ ಒಂಬೈನೂರ ಎಪ್ಪತ್ನಾರ ಎಪ್ಪತ್ತಾರರಲ್ಲಿ ಸಹಕಾರ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿ ಗೌಡಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಹಾಗೆ ಎಂಬತ್ತ ಒಂದು ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ತೊಂಬತ್ತೈದರವರೆಗೆ ಕೊಡಗು ಜಿಲ್ಲಾ ಸಹಕಾರ ಯೂನಿಯನ್ನಿನ ಆಡಳಿತ ಮಂಡಳಿಯಲ್ಲಿದ್ದು ಸಾವಿರದ ಒಂಬೈನೂರ ಹದಿನೈದನೇ ದಿವಸ ಸಹಕಾರ ಸಪ್ತಾಹವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹಾಗೆ ಹದಿನಾರನೇ ತಾರೀಕು ಸುಂಟಿಕೊಪ್ಪ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಇದರ ಆಶ್ರಯದಲ್ಲಿ ಹದಿನಾರನೇ ಮೂರನೇ ದಿವಸದ ಸಹಕಾರ ಸಪ್ತಾಹವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹಾಗೆ ಹದಿನೇಳನೇ ತಾರೀಕು ಸೋಮವಾರಪೇಟೆ ಕೃಷಿ ಪತ್ತಿನ ಸಹಕಾರ ಸಂಘ ಇದರ ಆಶ್ರಯದಲ್ಲಿ ನಾವು ನಾಲ್ಕನೇ ದಿವಸದ ಸಹಕಾರ ಸಪ್ತಾಹವನ್ನ ಆಚರಿಸ್ತಾ ಇದ್ದೇವೆ. ಹಾಗೆ ಹದಿನೆಂಟನೇ ತಾರೀಕು ಅಂದ್ರೆ ಐದನೇ ದಿವಸದ ಸಹಕಾರ ಸಪ್ತಾಹವನ್ನ ಕಾನೂರು ಕೃಷಿ ಪತ್ತಿನ ಸಹಕಾರ ಸಂಘ ಇದರ ಆಶ್ರಯದಲ್ಲಿ ನಾವು ಕಾನೂರಿನಲ್ಲಿ ಮಾಡೋರಿದ್ದೇವೆ. ಹಾಗೆ ಹತ್ತೊಂಬತ್ತನೇ ತಾರೀಕು ಆರನೇ ದಿವಸದ ಸಹಕಾರ ಸಪ್ತಾಹವನ್ನ ದೇವಣಗಿರಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಇದರಲ್ಲಿ ಈ ಇವರ ಆಶ್ರಯದಲ್ಲಿ ನಾವು ಕಾರ್ಯಕ್ರಮವನ್ನ ಮಾಡ್ತಾ ಮಾಡ್ತಾ ಇದ್ದೇವೆ. ಹಾಗೆ ಇಪ್ಪತ್ತನೇ ತಾರೀಕು ಅಂದ್ರೆ ಏಳನೇ ದಿವಸದ ಸಹಕಾರ ಸಪ್ತಾಹವನ್ನ ಮಡಿಕೇರಿ ಕೊಡಗು ಜಿಲ್ಲಾ ಕೇಂದ್ರ ಬ್ಯಾಂಕ್ ಮತ್ತು ಜಿಲ್ಲಾ ಯೂನಿಯನ್ ನಮ್ಮ ಜಿಲ್ಲಾ ಯೂನಿಯನ್ನ ವತಿಯಿಂದ ಕೇಂದ್ರ ಬ್ಯಾಂಕಿನ ಸಭಾಂಗಣದಲ್ಲಿ ಆಚರಣೆಯನ್ನ ಮಾಡೋರಿದ್ದೇವೆ. ಬಹುಶಃ ಕೊನೆಯ ಕಾರ್ಯಕ್ರಮ ಸ್ವಲ್ಪ ಅದ್ದೂರಿಯಿಂದ ಮಾಡುವಂತ ಯೋಚನೆಯೂ ಕೂಡ ಯೋಚನೆ ಮಾಡಿದ್ದೇವೆ. ಹಾಗೇನೆ ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ದುಡಿದಿರ್ತಕ್ಕಂಥ ಹಲವಾರು ಹಿರಿಯರಿಗೆ ಪ್ರಶಸ್ತಿಯನ್ನ ನೀಡುವಂಥದ್ದು, ಇವರ ಇವರ ಸಹಕಾರ ಸೇವೆಯನ್ನ ಗುರುತಿಸಿ ಯಾರು ಹೆಚ್ಚು ಸೇವೆಯನ್ನ ಮಾಡಿದ್ದಾರೆ ಅವರಿಗೆ ಗುರುತಿಸಿ ಅವರಿಗೆ ಸಹಕಾರ ಪ್ರಶಸ್ತಿಗಳನ್ನ ಕೊಡ್ತಕ್ಕಂಥದ್ದು ಇವತ್ತು ದೇಶದಾದ್ಯಂತ ಬಂದಿರುವಂಥದ್ದು. ದೇಶದಾದ್ಯಂತವೂ ಕೂಡ ಇದನ್ನು.
ಗೋಷ್ಠಿಯಲ್ಲಿ ಯೂನಿಯನ್ ನಿರ್ದೇಶಕರಾದ ಎಂಎ ಶ್ಯಾಮಲಾ, ಬಲ್ಲಾರಂಡ ಮಣಿಉತ್ತಪ್ಪ, ಎಂಟಿ ಸುಬ್ಬಯ್ಯ, ವಿಸಿ ಅಮೃತ್ ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಯೋಗೇಂದ್ರ ನಾಯ್ಕ್ ಪಾಲ್ಗೊಂಡಿದ್ದರು.